ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ನಡ ವಿಷಯದಲ್ಲಿ ಸಂಧಿಯನ್ನು ಸಂಧಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆಯನ್ನು ಕೇಳೇ ಕೇಳುತ್ತಾರೆ. ಆ ಸಂಧಿಯನ್ನು ಕೇವಲ ಎರಡೇ ಎರಡು ನಿಮಿಷದಲ್ಲಿ ಯಾವ ಸಂಧಿ ಅಂತ ಗುರುತಿಸ್ಬೋದು. ಅದಕ್ಕೆ ಒಂದು ಟ್ರಿಕ್ ಇದೆ. ಆ ಟ್ರಿಕ್ ಬಗ್ಗೆ ತಿಳಿದುಕೊಳ್ಳಲು ಈ ವಿಷಯವನ್ನು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕನ್ನಡ ಸಂಧಿಯಲ್ಲಿ ಬರ್ತಕ್ಕಂತಹ ಸಂಧಿಗಳೆಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇಲ್ಲಿ ಹೆಸರೇ ಸೂಚಿಸುವಂತೆ ಲೋಪ ಅಂದರೆ ಬಿಟ್ಟು ಹೋಗುವುದು ಅಥವಾ ಮಾಯವಾಗುವುದು. ಯಾವ ಒಂದು ಅಕ್ಷರ ಬಿಟ್ಟು ಹೋಗುತ್ತೆ ಅಂದರೆ, ಮಾಯವಾಗುತ್ತೆ ಅಂದರೆ ಪೂರ್ವಪದದ ಕೊನೆಯ ಅಕ್ಷರ. ಸೊ ಪೂರ್ವಪದದ ಇಲ್ಲಿ ಊರೂರು ಅಂತನೋ ಒಂದು ಪದ ಇದೆ ನೋಡಿ, ಊರೂರು. ಸೊ ಈ ಊರೂರು ಇದನ್ನು ಯಾವ ರೀತಿ ಬಿಡಿಸ್ತೀವಿ ಅಂದರೆ ಊರು ಪ್ಲಸ್ ಊರು ಅಂತ ಬಿಡಿಸ್ತೀವಿ. ಈ ಊರು ಅನ್ ಊರು ಅನ್ನೋದನ್ನು ನಾವು ಪೂರ್ವಪದ ಅಂತ ಕರೆಯುತ್ತೇವೆ, ಈ ಊರನ್ನು ಉತ್ತರ ಪದ ಅಂತ ಕರೆಯುತ್ತೇವೆ. ಪೂರ್ವಪದದ ಈ ರೂ ಒಳಗಿರ್ತಕ್ಕಂಥ ಉ, ರೂ ಒಳಗೇನಿದೆ ಉ ಅನ್ನೋ ಸ್ವರ ಇದೆ, ಉ ಅನ್ನೋ ಸ್ವರ, ಈ ಊದಲ್ಲಿರ್ತಕ್ಕಂಥ ಉ ಸ್ವರ. ಸೊ ಇಲ್ಲಿ ಕೊನೆ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ಅಕ್ಷರ ಅದು ಏನಂದರೆ ಉ. ಸೊ ದೀರ್ಘ ಸ್ವರದ ಆದಂತಹ ಉ ಬಂದಿದೆ. ಸೊ ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಉ ಲೋಪ ಆಗಿದೆ. ಹೀಗೆ ಈ ಹೋಗುವುದಕ್ಕೆ, ಮಾಯವಾಗುವುದಕ್ಕೆ ನಾವೇನಂತ ಕರೆಯುತ್ತೇವೆ? ಲೋಪಸಂಧಿ ಅಂತ ಕರೆಯುತ್ತೇವೆ. ಎರಡನೇದು ಬಂದು ಆಗಮ ಸಂಧಿ ಅಂತ. ಆಗಮ ಅಂತಂತಂತಂದರೆ ಸ್ವರದ ಮುಂದೆ ಸ್ವರವು ಬಂದು ಸ್ವರ ಸಂಧಿಯಾಗುವಾಗ ಯಕಾರ ಅಥವಾ ವಕಾರ ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಆಗಮ ಸಂಧಿ ಅಂತ ಕರಿತೀವಿ. ಸೊ ಈ ಒಂದು ವ್ಯಾಖ್ಯೆಯನ್ನು ನಾವು ಜ್ಞಾಪದ ಜ್ಞಾಪಕದಲ್ಲಿ ಇಟ್ಕೊಳ್ಳೋದು ಬೇಡ. ನಾವಿಲ್ಲಿ ಆಗಮ ಅಂದರೆ ಈ ಶಬ್ದದ ಮಧ್ಯದಲ್ಲಿ ಮಧ್ಯದಲ್ಲಿ ಅಂತಂದರೆ ಏನು ಬಂದಿದೆ, ಯಾವ ಅಕ್ಷರ ಬಂದಿದೆ ಅಂತ ನೋಡ್ಬೇಕು ನಾವು. ಯ ಅಥವಾ ವ ಬಂದರೆ ಇದನ್ನು ನಾವು ಏನಂತ ಅಂದ್ಕೊಳ್ಬೇಕು ಅಂದರೆ ಆಗಮ ಸಂಧಿ ಅಂತ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನೋಡಿ, ಯ ಯ ಅದು ಏನಾದರೂ ಬರಬಹುದು. ಚಳಿ ಪ್ಲಸ್ ಇಂದ ಇಲ್ಲಿ ಈ ಬಂದಿದೆ ನೋಡಿ, ಇಲ್ಲಿ ವ ಬಂದಿದೆ. ಯ ಅಥವಾ ವ ಬಂದರೆ ಇದನ್ನು ನಾವು ಆಗಮ ಸಂಧಿ ಅಂತ ಕರೆಯುತ್ತೇವೆ. ನಾವಿದನ್ನು ಬಿಡಿಸಲಾರದೆ ಕೂಡ ಹೇಳಬಹುದು. ಪುಸ್ತಕವನ್ನು, ಮಳೆಯನ್ನು ಅಥವಾ ಶಾಲೆಯನ್ನು, ಕಾಲವನ್ನು, ಈ ರೀತಿ ಆ ಶಬ್ದದ ಮಧ್ಯದಲ್ಲಿ ಯ ಅಥವಾ ವ ಬಂದರೆ ಅದು ಆಗಮ ಸಂಧಿ ಅಂತ ನಾವು ಬಹಳ ಸರಳವಾಗಿ ಟಿಕ್ ಮಾಡಬಹುದು. ಮೂರನೇದು ಆದೇಶ ಸಂಧಿ. ನಾವು ಈ ಸಂಧಿಯನ್ನು ಬಿಡಿಸಲಾರದೆ ಕೂಡ ಹೇಳಬಹುದು ಇದು ಯಾವ ಸಂಧಿ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ, ಇಲ್ಲಿ ಮನೆಯಲ್ಲಿ ಅಂತ ಇದೆ. ಮನೆಯಲ್ಲಿ ಯ ಬಂದಿದೆ ಅಂತಂದರೆ ಇದು ನಾವು ಆಗಮ ಸಂಧಿ ಅಂತ ಅಂತ ಅಂದ್ಕೊಳ್ಬಹುದು. ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಇದು ಯಾವ ಸಂಧಿ? ಆಗಮ ಸಂಧಿ. ಇಲ್ಲಿ ಮಳೆಗಾಲ ಅಂತ ಕೊಟ್ಟಿದ್ದಾರೆ. ಕ ಗ, ಇಲ್ಲಿ ಗ ದ ಬಗಳು ಬಂದರೆ ಇದು ನಾವು ಆದೇಶ ಸಂಧಿ ಅಂತ ನೆನಪಿನಲ್ಲಿಟ್ಕೊಳ್ಬೇಕು. ಗಗಾಗಿ ಅದು ಏನಾದರೂ ಬರ್ಬೋದು, ಅಥವಾ ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಆದೇಶ ಸಂಧಿ ಅಂತ ಕರೀತೇವೆ. ಸೊ ಆದೇಶ ಸಂಧಿಗೆ ಒಂದು ಸರಳವಾದ ಟ್ರಿಕ್ಸ್ ಏನಂತಂತಂತಂದರೆ, ಆ ಶಬ್ದದ ಮಧ್ಯದಲ್ಲಿ ಶಬ್ದದ ಮಧ್ಯದಲ್ಲಿ ಗ ದ ಬಗಳು ಬಂದರೆ ಅಥವಾ ಪ ಬ ಮಗಳಿಗೆ ವಕಾರ ಬಂದರೆ ಅದನ್ನು ನಾವು ಆದೇಶ ಸಂಧಿ ಅಂತ ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಹುಲ್ಲುಗಾವಲು ಇದೆ ನೋಡ್ರಿ, ಇಲ್ಲಿ ಗ ಇದೆ. ಸೊ ಇಲ್ಲಿ ಗ ಬಂದರೆ ನಾವು ಆದೇಶ ಸಂಧಿ ಅಂತ ಹೇಳಿವಿ. ಅದೇ ರೀತಿ ಇಲ್ಲಿ ದ ದೋ ಬಂದಿದೆ ನೋಡಿ, the. So ಈ ದ ಬಂದರೆ ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳ್ಬೋದು, ಬಿಡಿಸಲಾರ್ದೆ ಕೂಡ. ಇಲ್ಲಿ ವಾ ಇದೆ ನೋಡಿ. ಸೊ ವಾ ಬ ಗ ದ ಬ ವ ಬಂದರೆ ಇದನ್ನು ನಾವು ಆದೇಶ ಸಂಧಿ ಅಂತ ಬಹಳ ಸರಳವಾಗಿ ನೆನಪಿನಲ್ಲಿ ಇಟ್ಕೊಳ್ಬಹುದು. ಆಗಮ ಅಂದರೆ ಯ ವ ಬಂದಿರಬೇಕು, ಆಗಮ ಅಂದರೆ ಯ ವ ಬರಬೇಕು. ಆದೇಶ ಅಂತಂತಂತಂದರೆ ಗ ದ ಬ ವಗಳು ಬಂದರೆ ನಾವು ಆದೇಶ ಸಂಧಿ ಅಂತ ಕರೀಬಹುದು. ಈಗ ಸಂಸ್ಕೃತ ಸಂಧಿಗಳಾದಂತಹ ಲೋಪಸಂಧಿ, ಆಗಮ ಸಂಧಿಗಳ ಬಗ್ಗೆ, ಸಾರಿ ಸಂಸ್ಕೃತ ಸಂಧಿಗಳಂಥ ಸವರ್ಣ ದೀರ್ಘ ಸಂಧಿ ಬಗ್ಗೆ ನೋಡೋಣ. ಸವರ್ಣ ದೀರ್ಘ ಸಂಧಿ ಇಲ್ಲಿ ಹೆಸರೇ ಸೂಚಿಸುವಂತೆ ಸವರ್ಣ ದೀರ್ಘ ಅಂತ ಬಂದಿದೆ. ದೀರ್ಘ ಅಂತಂದರೆ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳಾದಂತಹ ಆ, ದೀರ್ಘ ಸ್ವರಗಳಾದಂತಹ ಆ, ಇ, ಉ ಬಂದರೆ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿಬೇಕು. ಎಲ್ಲಿ ಬರಬೇಕು ಅಂತಂತಂದರೆ ಆ ಶಬ್ದದ ಎರಡನೇ ಅಕ್ಷರ ನೋಡಿ, ನಾವು ಬೇರೆ ಕಡೆ ನೋಡುವ ಒಂದು ಅವಶ್ಯಕತೆಯೇ ಇಲ್ಲ. ಶಬ್ದದ ಎರಡೇ ಎರಡನೇ ಅಕ್ಷರ ಏನಿದೆ ಅಂತ ನೋಡಬೇಕು. ಬಿಡಿಸಲಾರ್ದೇನು ಹೇಳ್ಬೋದು ನಾವು ಇದನ್ನು. ವಾ ಅಂತಿದೆ, ವಾ ಒಳಗೇನಿದೆ? ಆ ಇದೆ. ನಾವು ವಾ ಗ ಮ ಏನಾದರೂ ಇರ್ಬೋದು. ಅಲ್ಲಿ ವಾ ಅಂತ ಬಂದರೆ ಇದನ್ನು ನಾವು ಬಹಳ ಸರಳವಾಗಿ ಇದು ಯಾವ ಸಂಧಿ ಅಂತ ಅನ್ಬೋದು ಅಂದರೆ ಸವರ್ಣ ದೀರ್ಘ ಸಂಧಿ ಅಂತ ಕರಿಬೋದು. ಎರಡನೇದು ನೋಡಿ, ಹಾ ಹಾ ಗ ಚ ತ, ಹಾ ಒಳಗೇನಿದೆ? ಆ ಇದೆ, ಆ ದೀರ್ಘ ಸ್ವರ ಇದೆ. ಸೊ ಹಾಗಾಗಿ ಶಬ್ದದ ಎರಡನೇ ಅಕ್ಷರ ಅಥವಾ ಮಧ್ಯದ ಅಕ್ಷರ ಹಾ ಯಾ ಸ್ವರ ಇದೆ ಅಂತ ನೋಡಿ ನಾವು ಅದನ್ನು ಸವರ್ಣ ದೀರ್ಘ ಸ್ವರ ಅಂತ ಕರಿಬೋದು. ಇಲ್ಲಿ ಈ ಅಂತ ಬಂದಿದೆ ನೋಡಿ, ದೀರ್ಘ ಸ್ವರ. ಸೊ ಈ ದೀರ್ಘ ಸ್ವರ ಬಂದರೆ ದೀರ್ಘ ಸ್ವರ ಊ, ಈ ಊ ಅಂತ ಬಂದರೆ ನಾವು ಇದನ್ನು ಸವರ್ಣ ದೀರ್ಘ ಸಂಧಿ ಅಂತ ಬಹಳ ಸರಳವಾಗಿ ಗುರುತಿಸಬಹುದು. ಇಲ್ಲಿ ಆಲ್ರೆಡಿ ಎಲ್ರಿಗೂ ಗೊತ್ತಿರುವಂತೆ ದೀರ್ಘ ಸ್ವರಗಳು ಯಾವುವು ಅಂತ ನಮಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಪದವೇ ಹೇಳುತ್ತೆ ಸವರ್ಣ ದೀರ್ಘ ಸಂಧಿ ಅಂತ. ಸೊ ದೀರ್ಘ ಅಂದರೆ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳು ಅಂತಂದರೆ ಅವು ಆ, ಇ, ಉ, ಇವು ಮೂರನ್ನು ನಾವು ನೆನಪಿನಲ್ಲಿಟ್ಕೊಂಡ್ರೆ ಈ ಸವರ್ಣ ದೀರ್ಘ ಸಂಧಿಯನ್ನು ಬಹಳ ಸರಳವಾಗಿ ಬಿಡಿಸಬಹುದು. ಇದಕ್ಕೆ ಸಂಬಂಧಪಟ್ಟೆ ಒಂದೇ ಎರಡನೇದು ಗುಣಸಂಧಿ ಅಂತ. ಸೊ ಇಲ್ಲಿ ಗುಣಸಂಧಿಗ ಆಕಾರಗಳು ಈ ಈಕಾರ ಅಂತ ಬಹಳ ಸಲ ಈ ವ್ಯಾಖ್ಯೆ ನಮಗೆ ತಲೆಯಲ್ಲಿ ಇರುವುದಿಲ್ಲ, ಜ್ಞಾಪಕದಲ್ಲಿ ಕೂಡ ಬರುವುದಿಲ್ಲ. ಸೊ ಗುಣಸಂಧಿಗೆ ಒಂದು ಸಣ್ಣದಾದ ಟ್ರಿಕ್ಸ್ ಏನಂತಂದರೆ, ಹೂ ಆದ ನಂತರ ಏನು ಬರುತ್ತೆ? ರೂ ಬರುತ್ತೆ. ಸೊ ಆ ರೂ ಅನ್ನು ಬಿಟ್ಟು ಏಕ್ ಬರೋಣ, ಮತ್ತೆ ದೀರ್ಘ ಸ್ವರಗಳನ್ನು ತಗೊಳ್ಳೋಣ. ಇಲ್ಲಿ ಬರೀ ದೀರ್ಘ ಸ್ವರಗಳನ್ನ ನೆನ್ಪಿಟ್ಕೊಳ್ಬೇಕು. ಎ ಓ ಅರ್ ಬಂದರೆ ಅದನ್ನು ನಾವು ಗುಣಸಂಧಿ ಅಂತ ಕರಿಬೋದು. ಇಲ್ಲಿ ಎ ಅಂತಂತಂತಂದರೆ ಇಲ್ಲಿ ಮತ್ತೆ ಎ ದೀರ್ಘ ಸ್ವರ ಅಂತ ಬಂದಿ ನೋಡಿ. ಎ ಸುರೇಂದ್ರ, ಇಲ್ಲಿ ಎ ರೇ ಒಳಗೆ ಏನಿದೆ? ಎ ಅನ್ನೋ ಸ್ವರ ಇದೆ. ಇಲ್ಲಿ ದೇವೇಶ, ಇಲ್ಲೂ ಕೂಡ ಎ ಅನ್ನೋ ಸ್ವರ ಇದೆ. ಸೊ ಇಲ್ಲಿ ಚಂದ್ರೋದಯ ಓ ಅಂತ ಇದೆ ನೋಡಿ. ಇಲ್ಲಿ ಅರ್ ಅಂತಂತನ್ನೋ ಒಂದು ಶಬ್ದ ಅಥವಾ ಅಕ್ಷರ ಬಂದರೆ ಅದನ್ನು ನಾವು ಗುಣಸಂಧಿ ಅಂತ ಕರಿತೀವಿ. ಸೊ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿದ್ದು ಏನಂತಂತಂದರೆ ಎ ಓ ಅರ್ ಬಂದರೆ ಅದು ಗುಣಸಂಧಿ ಅಂತ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ವೃದ್ಧಿ ಅಂದರೆ ಇಳಿಯುವುದು. ಈಗ ಎ ಎ ಆದಮೇಲೆ ನಾವೇನಂತೀವಿ? ಐ ಅಂತೀವಿ. ಸೊ ಇಲ್ಲಿ I I ಅಂತೂ ಭಾಳ ಈಸಿ. ಇಲ್ಲಿ ಶಬ್ದದ ಎರಡನೇ ಅಕ್ಷರ ಏನು ಬಂದಿದೆ ಅಂತ ನೋಡಬೇಕು. ಇಲ್ಲಿ ಐ ಬಂದಿದೆ. ಐ ಬಂದರೆ ಅದು ಯಾವ ಸಂಧಿ ಅಂತಂತಂದರೆ ವೃದ್ಧಿ ಸಂಧಿ, ಇಳಿಯೋದು. ಇಲ್ಲಿ ಔ ಬಂದಿದೆ ನೋಡಿ, ಎರಡನೇ ಅಕ್ಷರ, ಶಬ್ದದ ಎರಡನೇ ಅಕ್ಷರ ಔ ಬಂದಿದೆ. ಇಲ್ಲೂ ಕೂಡ ಔ ಬಂದಿದೆ. ಐ ಔ ಬಂದರೆ ಇದನ್ನು ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ಎಣಸಂಧಿ ಅಂತೂ ಪೂರ್ತಿ ಈಸಿಯಾಗಿದೆ. ಯ ವ ರ ಬಂದರೆ ಅದನ್ನು ನಾವು ಎಣಸಂಧಿ ಅಂತ ಕರಿತೀವಿ. ಏನೇನು ಬರಬೇಕು? ಯ, ಯದ ನಾವು ಆಲ್ರೆಡಿ ಯ ಎಣಸಂಧಿ, ಯದ ಸ್ಟಾರ್ಟ್ ಯ ವ ರ ಕರವು ಬರಬೇಕು. ಎಲ್ಲಿ ಯ ವ ರ ಬರಬೇಕಂದ್ರೆ ಒತ್ತಕ್ಷರದ ರೂಪದಲ್ಲಿ ಬರಬೇಕು. ಎರಡನೇ ಶಬ್ದದ ಎರಡನೇ ಅಕ್ಷರ ಒತ್ತಕ್ಷರ, ಯದ ಒತ್ತಕ್ಷರ ಇದೆ ನೋಡಿ ಇಲ್ಲಿ. ಸೊ ಇದು ಯದ ಒತ್ತಕ್ಷರ. ಸೊ ಅಕ್ಷರ ಶಬ್ದದ ಎರಡನೇ ಅಕ್ಷರ ಯಾವ ಒಂದು ಒತ್ತಕ್ಷರದ ಇದೆ ಅನ್ನೋದರ ಆಧಾರದ ಮೇಲೆ ಇದು ನಾವು ಎಣಸಂಧಿ ಅಂತ ಕರಿಬೋದು. ಯ ವ ಇದು ಇಲ್ಲಿ ಇಲ್ಲಿ ಯ ಇದೆ ನೋಡಿ, ಇಲ್ಲಿ ಯ ಇದೆ ಪ್ರತ್ಯುವತ್ತ, ಇಲ್ಲಿ ಮನ್ವ ಒತ್ತಕ್ಷರ ಬಂದಿದೆ. ಬಿಡಿಸುವಾಗ ಇದು ಒತ್ತಕ್ಷರ ಇರ್ಲು ಪ್ರತ್ಯುಪಕಾರ ಇಲ್ಲಿ ನೋಡಿ, ಪ್ರತಿ ಪ್ಲಸ್ ಉಪಕಾರ, ಇಲ್ಲಿ ಒತ್ತಕ್ಷರ ಯ ಒತ್ತಕ್ಷರ ಇಲ್ಲ. ಬಟ್ ಆ ಶಬ್ದವನ್ನು ಬಿಡಿಸಲಾರದೆ ಕೂಡ ಹೇಳ್ಬೋದು ನಾವು ಇದು ಯಾವ ಒಂದು ಸಂಧಿ, ಎಣಸಂಧಿ ಅಂತ. ಇಲ್ಲಿ ಯ ಒತ್ತಕ್ಷರ ಇದೆ ಎಣಸಂಧಿ, ವ ಒತ್ತಕ್ಷರ ಇದೆ ಎಣಸಂಧಿ, ಇಲ್ಲಿ ರ ಒತ್ತಕ್ಷರ ಇದೆ ನೋಡಿ. ಸೊ ಹಾಗಾಗಿ ಇದು ಎಣಸಂಧಿ. ಯ ವ ರ ಇದೊಂದು ಟ್ರಿಕ್ಸ್ ಅಂದರೆ ಯವರ ಅಂತಂದು ನೆನ್ಪಿಟ್ಕೊಳ್ಬೋದು, ಅಥವಾ ಯರವ ಅಂತಂದು ನೆನ್ಪಿಟ್ಕೊಳ್ಬೋದು. ಯರವ ಅಥವಾ ಯವರ ಅಂದರೆ ಎಣಸಂಧಿ. ಗುಣಸಂಧಿ ಅಂದರೆ ಎ ಓ ಅರ್ ಬಂದರೆ ಗುಣಸಂಧಿ. ವೃದ್ಧಿ ಸಂಧಿ ಅಂದರೆ ಐ ಔ. ದೀರ್ಘ ಸ್ವರಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಂಡಿದ್ದೇ ಆದಲ್ಲಿ ನಾಲ್ಕು ಸಂಧಿಗಳನ್ನು ಬಹಳ ಸರಳವಾಗಿ ಬಿಡಿಸಬಹುದು ಅಥವಾ ಗುರುತಿಸಬಹುದು ಇದು ಯಾವ ಸಂಧಿ ಅಂತ. ಅದೇ ರೀತಿ ಆಗಮ ಸಂಧಿ ಗ ದ ಬ ವ ಬಂದರೆ ಅದು ನಾವು ಏನಂತ ಕರಿತೀವಿ? ಆಗಮ ಸಂಧಿ ಅಂತ ಕರಿತೀವಿ, ಸಾರಿ ಆದೇಶ ಸಂಧಿ ಅಂತ ಕರಿತೀವಿ. ಇಲ್ಲಿ ಒಂದು ಪ್ರಶ್ನೆ ಏನು ಬರುತ್ತೆ ಅಂತಂತಂದರೆ, ಆಗಮ ಒಳಗೆ ಕೂಡ ಯ ವ ಬರುತ್ತೆ, ಮತ್ತು ಇಲ್ಲಿ ಎಣಸಂಧಿ ಒಳಗೆ ಕೂಡ ಯ ವ ಬರುತ್ತೆ. ಹಾಗಾದರೆ ಇದು ಎಣಸಂಧಿನ ಅಥವಾ ಆಗಮ ಸಂಧಿ ಅಂತ ಪ್ರಶ್ನೆ ಆರಂಭ ಆಗುತ್ತೆ. ಸೊ ಎಣಸಂಧಿ ಮತ್ತು ಆಗಮ ಸಂಧಿಗೆ ವ್ಯತ್ಯಾಸವೇನಂತಂದರೆ, ಅಲ್ಲಿ ಯ ಅಕ್ಷರದ ಪದದ ಮಧ್ಯದಲ್ಲಿ ಬರುತ್ತೆ ಯ ಅಂತ, ಮನೆ ಎನ್ನು ಯ ಈ ರೀತಿ ಬರುತ್ತೆ. ಇಲ್ಲಿ ಎಣಸಂಧಿ ಒಳಗೆ ಯ ಅನ್ನೋದು ಒತ್ತಕ್ಷರದ ರೂಪದಲ್ಲಿ ಬರುತ್ತೆ. ಒತ್ತಕ್ಷರದ ರೂಪದಲ್ಲಿ ಬಂದರೆ ಅದನ್ನು ನಾವು ಎಣಸಂಧಿ, ಯ ವ ರ ಬತ್ತಂದರೆ ಅದನ್ನು ನಾವು ಎಣಸಂಧಿ ಅಂತ ಗುರುತಿಸಬಹುದು ಬಹಳ ಸರಳವಾಗಿ. ಅಕ್ಷರದ ಒಂದು ರೂಪದಲ್ಲಿ ಬಂದರೆ ಅದನ್ನು ನಾವು ಏನಂತ ಕರಿಬಹುದು ಅಂತಂತಂದರೆ ಆಗಮ ಸಂಧಿ ಅಂತ ಕರಿಬೋದು. ಇಲ್ಲಿದೆ ನೋಡಿ, ಏನಂತಿದೆ ಇಲ್ಲಿ, ಯ ಅಂತ ಅನ್ನೋದು ಅಕ್ಷರದ ರೂಪದಲ್ಲಿದೆ. ಸೊ ಇದನ್ನು ನಾವು ಬಹಳ ಸರಳವಾಗಿ ಯ ವ ಬಂದರೆ ಆಗಮ ಸಂಧಿ ಅಂತ ಹೇಳಬಹುದು. ಸೊ ಇನ್ನು ಒಂದು ಪ್ರಶ್ನೆ ಏನು ಬರುತ್ತೆ ಇಲ್ಲಿ, ಇಲ್ಲೂ ಕೂಡ ವ ಬರುತ್ತೆ, ಅಲ್ಲೂ ಕೂಡ ವ ಬರುತ್ತೆ ಅಂತಂತ ಅನ್ನೋದು. ಸೊ ಇಲ್ಲಿ ಪ ಬ ಮ ಇಂಥ ಒಂದು ಕನ್ಫ್ಯೂಸನ್ ಆರಂಭ ಆಯಿತು ಅಂದರೆ ನಾವು ಅದನ್ನು ಬಿಡಿಸಬೇಕು ಎರಡು ಎರಡು ಅಕ್ಷರಗಳನ್ನಾಗಿ. ಪಾಕೆ ವಾ ಬಂದರೆ, ಪ ಬ ಮಕ್ಕೆ ವಾ ಬಂದರೆ ಅದನ್ನು ನಾವು ಆದೇಶ ಸಂಧಿ ಅಂತ ಕರಿತೀವಿ. ಇಲ್ಲಿ ವ ಅನ್ನೋದು ಅ ಬದಲಿ ಬರುತ್ತೆ. ಇಲ್ಲಿ ಸ್ವರಗಳ ಮಧ್ಯೆ ಹೊಸದಾಗಿ ಸೇರುವಂಥ ಒಂದು ಅ ಬದಲಿ ಬಂದರೆ, ಅ ಬದಲಿಗೆ ವ ಬಂದರೆ ಇದನ್ನು ನಾವು ಆಗಮ ಸಂಧಿ ಅಂತ ಕರಿತೀವಿ ಕರೆಯುತ್ತೇವೆ. ಇನ್ನು ಒಂದು ಬರುವಂಥದ್ದು ಏನಂತಂದರೆ, ಈ ವಿದ್ಯಾಭ್ಯಾಸ ಅನ್ನೋದು ಪ್ರ ಹೋದ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆಯಲ್ಲಿ ಕೇಳಿದರು. ಏನು ಅಂತ ಅಂದರೆ, ವಿದ್ಯಾಭ್ಯಾಸ ಯಾವ ಸಂಧಿ, ವಿದ್ಯಾಭ್ಯಾಸ ವಿದ್ಯಾರ್ಥಿ ಅನ್ನೋದು. ಸೊ ವಿದ್ಯಾಭ್ಯಾಸವನ್ನು ಬಿಡಿಸಿದಾಗ ಅದು ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಹೇಗೆ ಅಂದರೆ ವಿದ್ಯಾ ಪ್ಲಸ್ ಅಭ್ಯಾಸ, ಅಲ್ಲಿ ಆಲ್ರೆಡಿ ಯ ಅನ್ನುವ ಒಂದು ಒತ್ತಕ್ಷರ ಇರುತ್ತೆ. ಸೊ ಬಿಡಿಸುವ ಸಮಯದಲ್ಲಿ ಒತ್ತಕ್ಷರ ಇರಲಾರ್ದೆ ಕೊನೆಯಲ್ಲಿ ಮಾತ್ರ ಬಂದರೆ ಅದನ್ನು ನಾವು ಸವ ಎಣಸಂಧಿ ಅಥವಾ ಕರಿತೀವಿ. ಸೊ ಸ್ಮಾಲ್ ಟ್ರಿಕ್ಸ್ ಅಂತಂದರೆ ಇದೆ. ಈ ಟ್ರಿಕ್ಸನ್ನು ನೀವು ಟಿ ಇ ಟಿ ಎಕ್ಸಾಮ್ನಲ್ಲಿ ಬಳಸಿದ್ದೇ ಆದಲ್ಲಿ ಬಹಳ ಸರಳವಾಗಿ ಕಡಿಮೆ ಸಮಯದಲ್ಲಿ ಈ ಒಂದು ಸಂಧಿಯನ್ನು ಗುರುತಿಸ್ಬೋದು. ಶಬ್ದದ ಆಧಾರದ ಮೇಲೆ ಶಬ್ದವನ್ನು, ಆ ಸಂಧಿಯನ್ನು ಬಿಡಿಸಲಾರ್ದೆ ಹೇಳ್ಬೋದು ಇದು ಯಾವ ಸಂಧಿ ಅಂತ. ನೀವು ಕೂಡ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅಥವಾ ಹೆಲ್ಪ್ ಆದಲ್ಲಿ ಕಾಮೆಂಟ್ಸ್ ಮಾಡಿ. ಏನಾದರೂ ಕನ್ಫ್ಯೂಷನ್ ಅಥವಾ ಸಮಸ್ಯೆ ಅಥವಾ ಪ್ರಶ್ನೆ ಇದ್ದಲ್ಲಿ ಕಾಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಧನ್ಯವಾದಗಳು.